ಜೈ ಶ್ರೀರಾಮ್. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರನ್ನು ಹತ್ತಿಕ್ಕುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರನ್ನು ಹತ್ತಿಕ್ಕುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನಿಗೆ ಧಿಕ್ಕಾರ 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 ಧಿಕ್ಕಾರ. ಭಾರತ್ ಮಾತಾ ಕಿ. ಕರ್ನಾಟಕದಲ್ಲಿ ಹಿಂದೂ ಕಾರ್ಯಕರ್ತರನ್ನು ಹತ್ತಿಕ್ಕಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಜೈ ಶ್ರೀರಾಮ್.
ವಾರ ಕಂಕನಾಡಿ, ಮಂಗಳೂರಿನ ಕಂಕನಾಡಿ ಭಾಗದಲ್ಲಿ ರಸ್ತೆಯನ್ನು ಬ್ಲಾಕ್ ಮಾಡಿ ಅನ್ಯಕೋಮಿನವರು ಏನು ನಮಾಜ್ ಮಾಡಿದ್ರು, ಅದರ ವಿರುದ್ಧ ಒಂದು ಕಂಕನಾಡಿಯ ಕದ್ರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಆದರೆ ಈ ಷಂಡ ರಾಜ್ಯ ಸರ್ಕಾರ ಇದನ್ನ ಸುಮೋಟೋ ಕೇಸನ್ನು ರದ್ದು ಮಾಡಿ 2 ದಿನದಲ್ಲಿ ಆ ಕದ್ರಿ ಠಾಣೆಯ ಇನ್ಸ್ಪೆಕ್ಟರ್ ಏನು ದರ್ಜೆ ಇರ್ತಾರೆ ಅವರನ್ನ ಕಡ್ಡಾಯ ರಜೆ ಮೂಲಕ ಕಳಿಸಿದ್ದಾರೆ. ಇದು ರಾಜ್ಯ ಸರ್ಕಾರಕ್ಕೆ ಕ್ಷೇಮ ಆಗಬೇಕು. ಇಂತಹ ಲಜ್ಜೆಗೆಟ್ಟ ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಇರಬಾರ್ದು ಅಂತ ಹೇಳಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಆಗ್ರಹಿಸ್ತಾ ಇದೆ. ಅದೇ ರೀತಿ ವಿಶ್ವ ಹಿಂದೂ ಪರಿಷತ್ನ ಕ್ಷೇತ್ರ ಮೇಲೆ ಕೇಸನ್ನು ದಾಖಲಿಸಿದ್ದಾರೆ, ಅದನ್ನು ಕೂಡಲೇ ವಜಾ ಮಾಡಬೇಕು. ಇಲ್ಲ ಅಂದ್ರೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ ಕರ್ನಾಟಕ ಬಂದ್ಗೆ ಕರೆ ಕೊಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಹಾಗೆಯೇ ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರಾಗಿರುವ ಪ್ರತಿಮಾ ಸತೀಶ್ ಜೋಗಿಯವರು ಎರಡು ಮಾತಾಡ್ತಾರೆ.
ಶುಕ್ರವಾರ 24ನೇ ತಾರೀಕು ಮಂಗಳೂರಿನ ಕಂಕನಾಡಿಯಲ್ಲಿ ಒಂದು ಘಟನೆ ನಡೀತು. ರಸ್ತೆ ಮಧ್ಯದಲ್ಲಿ ಮಸೀದಿ ಎದುರುಗಡೆನೆ ಕೂತ್ಕೊಂಡು ಅನ್ಯ ಕೋಮಿಯ ಬಾಂಧವರು ನಮಾಜನ್ನ ಮಾಡ್ತಾ ಇದ್ರು. ನಮಾಜನ್ನು ಮಾಡ್ತಿರೋ ಸಂದರ್ಭದಲ್ಲಿ ಅದನ್ನ ಪೊಲೀಸ್ನವರು ನೋಡಿ ಅವರಾಗಿ ಸುಮೋಟೋ ಕೇಸನ್ನ ದಾಖಲಿಸಿದ್ರು. ದಾಖಲಿಸಿ 2 ದಿನಗಳಲ್ಲಿ ಅದನ್ನ ರದ್ದು ಮಾಡುವಂತ ಒಂದು ಕೆಲಸ ನಡೆದಿದೆ. ಆ ಯಾರು ಕೇಸು ದಾಖಲಿಸಿದ್ರು ಆ ಒಂದು ಅಧಿಕಾರಿನ ದೀರ್ಘ ರಜಾ ಕೊಟ್ಟು ಅವ್ರನ್ನ ಮನೆ ಕಳಿಸುವಂತ ಕೆಲಸಗಳನ್ನ ಮಾಡಿದ್ದಾರೆ. ಒಂದು ಆಮೇಲೆ ಒಂದು ಸುಮೋಟೋ ಕೇಸು ಒಬ್ಬ ಪೊಲೀಸ್ ಅಧಿಕಾರಿ ಒಂದು ಸ್ಟೇಷನ್ ಅಲ್ಲಿ ಒಂದು ದಾಖಲೆ ಮಾಡ್ತಾರೆ ಅಂತ ಆದ್ರೆ ಅದನ್ನ ರದ್ದು ಮಾಡು, ಅದನ್ನ ಬಿ ಫಾರಂ ತಂದು ರದ್ದು ಮಾಡುವಂತ ಒಂದು ರೂಲ್ಸ್ ಇರೋದಿಲ್ಲ. ಆ ರೂಲ್ಸ್ ಯಾವಾಗಿರತ್ತೆ? ಆ ಕೇಸು ಸುಳ್ಳು ಕೇಸು ಅಂತ ಆದಾಗ ಮತ್ತೆ ಸಾಕ್ಷಿ ಏನು ಸರಿಯಾಗಿ ಸಿಗದೆ ಇದ್ದಾಗ, ಸುಳ್ಳು ಕೇಸು ಅಂತ ಇದ್ದಾಗ ಮಾತ್ರ ಅದನ್ನ ರದ್ದು ಮಾಡುವಂತ ಒಂದು ಅವಕಾಶ ಇರುತ್ತೆ. ಇಲ್ಲ ನಾವು ಅದನ್ನ ಹೈಕೋರ್ಟಿಗೆ ಹೋಗಿ ಅಲ್ಲಿಂದ ಮನವಿ ತಂದು ಅದನ್ನ ರದ್ದು ಮಾಡುವಂತ ಅವಕಾಶ ಇರುತ್ತೆ. ಅದನ್ನ ಏಕಾಏಕಿ ಅದನ್ನ ರದ್ದು ಮಾಡುವಂತ ಅಧಿಕಾರ ಆ ಒಂದು ಪೊಲೀಸ್ ಅಧಿಕಾರಿಗಳಿಗೆ ಯಾರು ಕೊಟ್ಟರು ಅನ್ನೋದು ಬೇಕಾಗಿರೋ ವಿಚಾರಗಳು. ಹಾಗೆ ಕಂಕನಾಡಿ ಮಂಗಳೂರು ಕ್ಷೇತ್ರ, ಅಲ್ಲಿಯ ಕ್ಷೇತ್ರದಲ್ಲಿ ಈ ತರ ರಸ್ತೆ ಮಧ್ಯದಲ್ಲಿ ನಮಾಜನ್ನು ಮಾಡ್ತಾ ಇದ್ದಾರೆ ಅಂದಾಗ ಅಲ್ಲಿಯ ಹಿಂದೂ ಸಂಘಟನೆಗಳು ಕೇಳಲೇಬೇಕು. ಯಾಕೆಂದ್ರೆ ಹಿಂದೂ ಸಂಘಟನೆಗಳು ಇರೋದೇ ಈ ರೀತಿ ಒಂದು ವಿಚಾರಗಳನ್ನ ಖಂಡಿಸಲೇಬೇಕು. ಹಿಂದೂ ಸಂಘಟನೆಯ ಮುಖ್ಯಸ್ಥರಾದ ನಮ್ಮ ಪ್ರಾಂತದ ಸಹಕಾರ ದೇಶದ ಶರಣ್ ಪಂಪೆಲ್ಜಿ ಮತ್ತೆ ಅವರ ಸಹಚರರೆಲ್ಲರೂ ಕೂಡ ಇದನ್ನ ಖಂಡಿಸಿ ಒಂದು ಪೋಸ್ಟನ್ನ ಎಲ್ಲ ಫೇಸ್ಬುಕ್, ಸೋಷಿಯಲ್ ಮೀಡಿಯಾಗಳೆಲ್ಲ ಹಾಕೊಂಡಿದ್ರು. ಅವರ ಕಾರ್ಯಕರ್ತರು ಕೂಡ, ನಮ್ಮ ಹಿಂದೂ ಕಾರ್ಯಕರ್ತರು ಕೂಡ ಇದನ್ನ ಖಂಡಿಸದೇ ಇದ್ರೆ, ಇದನ್ನ ತಡಿದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ. ಅವರು ಹೇಗೆ ನಮಾಜನ್ನ ರಸ್ತೆಯಲ್ಲಿ ಮಾಡೋದನ್ನ ತಡಿದೇ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಹಿಂದೂ ಕಾರ್ಯಕರ್ತರು ಹನುಮಾನ ಚಾಲೀಸನ್ನ ಪಠನೆ ಮಾಡ್ತೀವಿ ಮಸೀದಿ ಎದುರುಗಡೆ ಅಂತ ಹೇಳಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಹೇಳಿಕೆ ಕೊಟ್ಟವ್ರ ಮೇಲೆ ಇವರು ಕೇಸು ಹಾಕ್ತಾರೆ, ಕೇಸ್ ದಾಖಲೆ ಮಾಡ್ತಾರೆ ಅಂತ ಅಂದ್ರೆ ನಾವು ಯಾವ ಸಮಾಜದಲ್ಲಿ ಇದ್ದೀವಿ? ಬರೀ ಕಾಂಗ್ರೆಸ್ ಸರ್ಕಾರ ಬಂದು ಇನ್ನು ಒಂದು ವರ್ಷ ಆಗಿದೆ. ಇದು ಕರ್ನಾಟಕದಲ್ಲಿ ಇಷ್ಟರೊಳಗಡೆ ನಮ್ದು ಹಿಂದೂ ಕಾರ್ಯಕರ್ತರು ಏನೇ ಮಾತಾಡಿದ್ರು ಕೂಡ ಅವ್ರ ಬಗ್ಗೆ ಕೇಸ್ಗಳನ್ನ ಹಾಕ್ತಾ ಇದ್ದಾರೆ. ಯಾಕೆ ಈ ತರ ಒಂದು ಅಲ್ಪಸಂಖ್ಯಾತರಿಗೊಂದು, ಹಿಂದೂಗಳಿಗೊಂದು, ನೀವು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅನ್ನೋ ಹಚ್ಚುವಂತ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರ ಅಂತ ಆದ್ರೆ ಯಾಕೆ ಹಿಂದೂಗಳು ಯಾರು ನಿಮ್ಗೆ ಓಟೆ ಹಾಕಿಲ್ವಾ? ಓಟ್ ಹಾಕಿ ನೀವು ಗೆದ್ದೇ ಇಲ್ವಾ? ನೀವು ನೇರ ನೇರವಾಗಿ ಈ ರೀತಿ ಸಪೋರ್ಟ್ ಮಾಡ್ತಾ ಇರೋಕೆ ಹೇಗೆ ಸಾಧ್ಯ? ಮುಂದಿನ ದಿನಗಳಲ್ಲಿ ಇದಾದ್ರೆ, ಇದು ಇದೇ ತರ ಕಂಟಿನ್ಯೂ ಆದ್ರೆ, ಹಿಂದೂ ಕಾರ್ಯಕರ್ತರನ್ನ ಹತ್ತಿಕ್ಕೋ ಕೆಲಸಗಳನ್ನ ಆದ್ರೆ, ಹಿಂದೂ ನಾಯಕರನ್ನ ಹತ್ತಿಕ್ಕೋ ಕೆಲಸಗಳಾದ್ರೆ ನಾವು ಹಿಂದೂ ಸಂಘಟನೆಯವರು ಕೈ ಕೊಟ್ಟು ಖಂಡಿತವಾಗ್ಲೂ ಕುತ್ಕೊಳ್ಳೋದಿಲ್ಲ. ಅಷ್ಟು ಕಡೆ ಮಸೀದಿಗಳಿದೆ, ಅಲ್ಲಿ ನಮಾಜ್ ಮಾಡಿ. ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡ್ತೀವಿ, ದೇವಸ್ಥಾನದ ಹೊರಗಡೆ ಬಂದು ನಾವೇನು ಪ್ರಾರ್ಥನೆ ಮಾಡಲ್ಲ. ನಾವು ಹಿಂದೂಗಳು ಗಣಪತಿ ಇಡ್ತೀವಿ, ಏನು ಒಂದು 15 ದಿನನೋ 8 ದಿನನೋ ನಾವು ಅದಕ್ಕೆ ರೂಲ್ಸ್ ಪ್ರಕಾರ ಸರ್ಕಾರಿ ರೂಲ್ಸ್ ಇದು ತಗೋತೀವಿ, ಅದಕ್ಕೆ ಅನುಮತಿ ತಗೋತೀವಿ. ಆ ಅನುಮತಿ ಮುಗಿದ್ಮೇಲೆ ನಾವೆಲ್ಲದನ್ನು ರದ್ದುಗೊಳಿಸ್ತೀವಿ. ಹಾಗಂತ ಹೇಳಿ ಇವ್ರು ಮಸೀದಿ ಒಳಗಡೆ ಮಾಡ್ಲಿ, ಅಲ್ಪ ಈದ್ಗಾ ಮೈದಾನ ಐತೆ ಮಾಡ್ಲಿ. ಈ ಜನ ಜಾಸ್ತಿ ಆದ್ರೂ ಒಬ್ಬ PFI ಒಬ್ಬ ಇವನು ಹೇಳಿದ್ದಾನೆ, ಹೇಳಿಕೆ ಕೊಟ್ಟಿದ್ದಾರೆ, ಒಳಗಡೆ ಜನ ಜಾಸ್ತಿ ಆದ್ರು ಅಂತ ಹೊರಗಡೆ ಬಂದು ನಮಾಜ್ ಮಾಡಿದ್ರು ಅಂತ. ಒಳಗಡೆ ಜನ ಜಾಸ್ತಿ ಆದ್ರೆ 2-3 ಪಾರ್ಟಿಷನ್ ಮಾಡ್ಲಿ, ಟೈಮಿಂಗ್ಸ್ ತಗೊಂಡ್ ಮಾಡ್ಲಿ. ರೋಡ್ ಮಧ್ಯೆ ಮಾಡಕ್ ಪರ್ಮಿಷನ್ ಯಾರು ಕೊಟ್ಟಿದ್ದು ಇವರಿಗೆ? ಅವ್ರು ರೋಡ್ ಮಧ್ಯೆ ಮಾಡ್ತೀನಿ ಅಂತ ಆದ್ರೆ ನಾವು ಹನುಮಾನ ಚಾಲೀಸ ಹೇಳಿಕೆ ಅಂತ ಹೇಳಿದ್ರೆ ತಪ್ಪೇನಿದೆ? ಅದನ್ನ ನಾವು ಖಂಡಿಸ್ಲೇಬೇಕಲ್ವಾ?
ಭಾರತ್ ಮಾತಾ ಕಿ.
ಅನ್ನೋ ಊರಿನಲ್ಲಿ ರಸ್ತೆಯ ಮಧ್ಯ ನಮಾಜ್ ಮಾಡಿರುವಂಥದ್ದು, ಆ ನಮಾಜನ್ನು ಖಂಡಿಸಿದಂತಹ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತದ ಸಹ ಕಾರ್ಯದರ್ಶಿಯಾದಂತಹ ಶರಣ್ ಪಂಪ್ವೆಲ್ ಅವ್ರ ಮೇಲೆ ಕೇಸ್ ಹಾಕಿರುವಂಥದ್ದು. ನಾವೆಲ್ಲ ಇಡೀ ಹಿಂದೂ ಸಮಾಜ ಕರ್ನಾಟಕ ರಾಜ್ಯದಲ್ಲಿ ಯೋಚನೆ ಮಾಡಬೇಕು. ಯೋಚನೆ ಮಾಡುವಂತಹ ದಯನೀಯ ಸ್ಥಿತಿಗೆ ನಾವು ಬಂದ್ಬಿಟ್ಟಿದ್ದೀವಿ. ಯಾಕೆಂದರೆ ಕಾಂಗ್ರೆಸ್ ಸರ್ಕಾರ ಬಂದು ಇನ್ನು ಒಂದು ವರ್ಷ, ಮೊನ್ನೆ ಮೊನ್ನೆಗೆ ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ಅವರ ಈ ಹಿಂದೆ ಅವರ ಪ್ರಣಾಳಿಕೆ ಒಳಗಡೆ ಇತ್ತು, ಬಜರಂಗ ದಳವನ್ನ ಬ್ಯಾನ್ ಮಾಡ್ತೀವಿ ಅಂತೇಳಿ ಅಂತ ಹೇಳಿದರು. ಹಾಗಾಗಿ ಅವರು ಯೋಚನೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರದ ಯಾರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತೆ ಹೋಮ್ ಮಿನಿಸ್ಟರ್ ಇವರೆಲ್ಲ ತಲೆಯಲ್ಲಿ ಇಟ್ಕೊಂಡ್ಬಿಟ್ರ ಅಂತ ಕಾಣುತ್ತೆ. ಯಾಕಂದ್ರೆ ಅವರು ಮುಸಲ್ಮಾನರ ಓಲೈಕೆ ಮಾಡೋಕ್ಕೋಸ್ಕರ, ಮುಸಲ್ಮಾನರಿಗೆ ಕೊಟ್ಟಂತಹ ಭರವಸೆಯನ್ನು ಈಡೇರಿಸೋಕ್ಕೋಸ್ಕರ ಬಜರಂಗ ದಳವನ್ನ ಬ್ಯಾನ್ ಮಾಡ್ತೀವಿ ಅಂತ ಅಂದಿದ್ರು. ಆದರೆ ಸಿದ್ದರಾಮಯ್ಯ ಅಲ್ಲ, ಅವರ ಹೈಕಮಾಂಡ್ ಕೈಯಲ್ಲೂ ಬಜರಂಗ ದಳ ಬ್ಯಾನ್ ಮಾಡಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಇದು ಒಂದು ದೇಶಭಕ್ತರ ಸಂಘಟನೆ.
ದೇಶಭಕ್ತರ ಸಂಘಟನೆ. ಹಾಗಾಗಿ ಅವರು ಯೋಚನೆ ಮಾಡಿದ್ರು, ಇಲ್ಲಿರುವಂತಹ ಬಜರಂಗ ದಳದ ಕಾರ್ಯಕರ್ತರನ್ನ ಹತ್ತಿಕ್ಕಬೇಕು ಅಂತೇಳಿ ಅಂತ ನಿರಂತರವಾಗಿ ಪ್ರತಿ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಪ್ರತಿ ಶಿವಮೊಗ್ಗ ಕರ್ನಾಟಕದ ನೀವು 28 ಜಿಲ್ಲೆಗಳಲ್ಲೂ ಸಹ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಎಲ್ಲ ಬಜರಂಗ ದಳದ ಕಾರ್ಯಕರ್ತರ ಮೇಲೆ ಸುಖ ಸುಮ್ಮನೆ ಕೇಸ್ಗಳು ಹಾಕುವಂತಹ ಕೆಲಸವನ್ನ ನಿರಂತರವಾಗಿ ವರ್ಷಾಂಪೂರ್ತಿಯಿಂದ ಮಾಡ್ತಾನೇ ಬಂದಿದ್ದಾರೆ. ಮಂಡ್ಯದಲ್ಲಿ ನಮ್ಮ ಬಾಲಣ್ಣವ್ರ ಮೇಲಾಗಿರ್ಬೋದು, ಮಂಗಳೂರಲ್ಲಿ ನಮ್ಮ ಶರಣಣ್ಣವ್ರ ಮೇಲಾಗಿರ್ಬೋದು, ಅದೇ ಉಡುಪಿಯಲ್ಲಿ ನಮ್ಮ ಸುನೀಲ್ ಕೇರ್ ಅವ್ರ ಮೇಲಾಗಿರ್ಬೋದು, ಪುತ್ತೂರಲ್ಲಿ ಮುರಳಿ ಅಣ್ಣವ್ರ ಮೇಲಾಗಿರ್ಬೋದು, ತುಮಕೂರಲ್ಲಿ ಮಂಜು ಭಾರ್ಗವನ್ ಮೇಲಾಗಿರ್ಬೋದು, ಚಿತ್ರದುರ್ಗದಲ್ಲಿ ಪ್ರಭಂಜನ್ ಮೇಲಾಗಿರ್ಬೋದು, ಶಿವಮೊಗ್ಗದಲ್ಲಿ ಕಳೆದ ಈಗ 2ರಿಂದ 3 ತಿಂಗಳ ಒಳಗಡೆ 4 ಕೇಸನ್ನು ಹಾಕಿದ್ದಾರೆ ನನಗೆ. ನಾವು ಯಾವುದು ಅಂದರೆ ಇವರ ಯೋಚನೆ ಹೇಗಿದೆ ಅಂತಂದ್ರೆ, ನಾವು ಯಾವುದೇ ರೀತಿ ಪ್ರತಿಭಟನೆ ಮಾಡೋ ಹಾಗಿಲ್ಲ. 10ಲ್ಲ 20ಲ್ಲ 100 ಕೇಸ್ ಹಾಕಿದ್ರು ಬಜರಂಗ ದಳ ಹಿಂದೂ ಸಮಾಜದ ಏಳಿಗೆಗಾಗಿ ನಿರಂತರವಾಗಿ ಕೆಲಸ ಮಾಡೇ ಮಾಡುತ್ತೆ. ಸಿಬ್ಬಂದಿಗಳನ್ನ ಯಾರು ಹಿಂದೂ ಆರಕ್ಷಕ ಸಿಬ್ಬಂದಿಗಳನ್ನ ಇವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಮೊನ್ನೆ ಚನ್ನಗಿರಿಯಲ್ಲಿ ನಾವು ನೋಡ್ಬೋದು, ಒಬ್ಬ ಆರೋಪಿಯನ್ನ ಸ್ಟೇಷನ್ಗೆ ಕರ್ಕೊಂಬಂದ್ರು. ಆ ಕರ್ಕೊಂಬಂದ್ರು ಅನ್ನೋ ಕಾರಣಕ್ಕೆ ಒಬ್ಬ DYSP suspend ಮಾಡ್ತಾರೆ. ಇವ್ರಿಗೇನಾದ್ರೂ ಸರ್ಕಾರಕ್ಕೆ ತಾಕತ್ತು ಅನ್ನೋದಿದ್ರೆ ಆ ವ್ಯಕ್ತಿ ಯಾರು ಸತ್ತೋಗಿದಾನಲ್ಲ ಆ ವ್ಯಕ್ತಿ ಅವನ ಹಿನ್ನೆಲೆಯನ್ನ ಚೆಕ್ ಮಾಡಬೇಕಾಗಿತ್ತು. ನೀವು ವಿತ್ಡ್ರಾ ಮಾಡದೆ ಹೋದ್ರೆ ಈಗ ರಾಜ್ಯದಲ್ಲಿನ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಆಗ್ತಾ ಇದೆ, ಗ್ರಾಮ ಗ್ರಾಮಗಳಲ್ಲಿ ಸಮೇತ ಮಾಡ್ತೀವಿ.
ಘಟನೆ ಏನಿದೆ ಇದು ಇನ್ನ ಸ್ಪ್ರೆಡ್ ಆಗುತ್ತೆ. ಈ ತರ ಪೊಲೀಸರನ್ನೇ ಸಸ್ಪೆಂಡ್ ಮಾಡ್ತಕ್ಕಂಥದ್ದು, ಪೊಲೀಸರು ಕಾನೂನು ಕ್ರಮ ಪ್ರಕಾರ ಕೆಲಸ ಮಾಡ್ತಕ್ಕ ಬಿಡ್ತಾ ಇಲ್ಲ ಅಂದ್ರೆ ಒಂದು ಮೆಸೇಜ್ ಅನ್ನು ಪಾಸ್ ಮಾಡ್ತಿದ್ದಾರೆ, ಪೊಲೀಸರ ಆತ್ಮಸ್ಥೈರ್ಯವನ್ನು ಕುಂದಿಸ್ತಕ್ಕಂಥದ್ದು. ನಾನು ಕೂಡ ಸಮಕ್ಷಮದಲ್ಲಿ ಹೇಳ್ತೀನಿ, ಒಬ್ಬ IPS ಆಗಿ ಬಂದಿರ್ತಾನೆ, ಒಬ್ಬ ಪೊಲೀಸ್ ಆಗಿ ಬಂದಿರ್ತಾನೆ, ನೀವು ಕಾನೂನು ಮತ್ತು ಸಂವಿಧಾನವನ್ನು ಎತ್ತಿಡಬೇಕೆ ಹೊರತು DK ಶಿವಕುಮಾರ್ನೋ ಪರಮೇಶ್ನೋ ಸಿದ್ದರಾಮಯ್ಯನ ಮನೆ ಆದೇಶವನ್ನು ಎತ್ತಿಡಿಯಕ್ಕೆ ಇರೋದಲ್ಲ. ನೀವು ಕಾನೂನು ಮತ್ತು ಸಂವಿಧಾನ ಚೌಕಟ್ಟಲ್ಲಿ ಕೆಲಸ ಮಾಡಬೇಕು. ಮೊನ್ನೆ ಚನ್ನಗಿರಿ FIR ಅಲ್ಲಿ ನೂರಾರು ಜನ ಹೋಗಿ ಕಲ್ಲು ಹೊಡೆದಿದ್ದಾರೆ, ನೂರಾರು ಜನ ಗಾಡಿಯನ್ನು ಪುಡಿ ಮಾಡಿದ್ದಾರೆ. FIR ಇಲ್ಲ 100ಕ್ಕೂ ಹೆಚ್ಚು ಜನ ಅಂತ 25 ಜನ ಮಾತ್ರ ಹಿಡ್ಕೊಂಡ್ ಬಂದಿದ್ದಾರೆ. ಅದು ಕೂಡ ಅಷ್ಟೊತ್ತಿಗೆ COD ತನಿಖೆ ಕೊಟ್ಟಾಗೋಯ್ತು. ಕಣ್ಣು ಮುಚ್ಚಾಲೆ ನಡೀತಾ ಇದೆ. ಒಬ್ಬ ಕಳ್ಳ ಮಟ್ಕಾ ಬಿಸ್ನೆಸ್ ಮಾಡೋ ಸತ್ರೆ ಅವನ ಬಗ್ಗೆ ಅನುಕಂಪ ತೋರಿಸ್ತಕ್ಕಂಥ ಸರ್ಕಾರ ಯಾವ ರೀತಿಯಾಗಿ ನಡ್ಕೊಂತಿದೆ ಅಂತ ತುಷ್ಟೀಕರಣ ನೀತಿ ಗೊತ್ತಾಗ್ತಾ ಇದೆ. ಈ ಮೂಲಕ ಪೊಲೀಸರನ್ನು ತಮ್ಮ ಮನೆ ಆಳುಗಳ ರೀತಿಯಲ್ಲಿ ಕೆಲಸ ಮಾಡಿಸ್ಕೊಳ್ತಿದ್ದಾರೆ ಇವತ್ತು. ಹಾಗಾಗಿ ಪೊಲೀಸ್ ಕಾಕಿ ಬಟ್ಟೆ ಹಾಕಿರ್ತಕ್ಕಂಥದ್ದು ಎಲ್ರಿಗೂ ಸಮಾನ ರಕ್ಷಣೆ ಕೊಡಕ್ಕೆ ಹೊರತು ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ರಕ್ಷಣೆ ಕೊಡಕ್ಕಲ್ಲ. ಈ ಮೂಲಕ ಈ ಒಂದು ಸರ್ಕಾರದ ತುಷ್ಟೀಕರಣವನ್ನ ಪೊಲೀಸರು ಧಿಕ್ಕರಿಸಿದ್ರೆ ಏನೂ ಆಗೋದಿಲ್ಲ. ಅಷ್ಟೊಂದು ಪವರ್ ಭಾರತ ಸಂವಿಧಾನ ಮತ್ತು ಕಾನೂನಲ್ಲಿದೆ. ಹಾಗಾಗಿ ಈ ಒಂದು ಘಟನೆ ನೋಡಿದಾಗ ಅನಿಸ್ತಾ ಇದೆ ಕ್ಲಿಯರ್ ಆಗಿ ಪೊಲೀಸರ ಮೂಲಕ ಹಿಂದೂ ಅಧಿಕಾರಿಗಳನ್ನ ಮತ್ತು ಹಿಂದೂಗಳ ಸಂಘಟನೆಗಳನ್ನ ಟಾರ್ಗೆಟ್ ಮಾಡ್ತಾ ಇದೆ ಸರ್ಕಾರ ಅಂತೇಳಿ ಇದನ್ನು ನಾವು ಖಂಡಿಸ್ತೀವಿ. ಈ ಒಂದು ಅವಕಾಶಕ್ಕಾಗಿ ಎಲ್ರಿಗೂ.